ನಮಸ್ಕಾರ ಎಲ್ಲರಿಗೂ, CP Ayush ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಬಾಳೆದಿಂಡಿನ ಜ್ಯೂಸ್ ಅಥವಾ ಅದರಿಂದ ಮಾಡುವ ಆಹಾರಗಳನ್ನು ಸೇವಿಸುವುದರಿಂದ ಆಗುವ ಆರೋಗ್ಯದ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ. ಈಗಿನ ಜೀವನ ಶೈಲಿಯಲ್ಲಿ ಅತಿಯಾಗಿ ಕಂಡುಬರುವಂತಹದ್ದು ಈ ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಹೊಟ್ಟೆ ಉರಿ ಬರುವಂತಹದ್ದು, ಹೊಟ್ಟೆಯಲ್ಲಿ ಅಲ್ಸರ್ ಅಥವಾ ಯುರಿನ್ ಇನ್ಫೆಕ್ಷನ್ ಆಗುವಂತಹದ್ದು ಅಥವಾ ಕಿಡ್ನಿ ಸ್ಟೋನ್. ಅದಕ್ಕೆ ಈ ಬಾಳೆದಿಂಡಿನ ಪದಾರ್ಥಗಳು ಅಥವಾ ಜ್ಯೂಸ್ಗಳು ತುಂಬ ಪ್ರಯೋಜನಕಾರಿಯಾಗಿರುತ್ತದೆ. ಬಾಳೆದಿಂಡಿನ ಜ್ಯೂಸ್ ಹೇಗೆ ಕೆಲಸ ಮಾಡುತ್ತದೆ ಅಂತ ಹೇಳಿದರೆ, ನಮ್ಮ ದೇಹದಲ್ಲಿರುವಂತಹ ಪಿತ್ತ ಮತ್ತು ವಾತದ ಇಂಬ್ಯಾಲೆನ್ಸಿನಿಂದಾಗಿ ಹೊಟ್ಟೆ ಉರಿ ಬರುವಂತಹದ್ದು ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುವಂತಹದ್ದು ಅಥವಾ ಅಸಿಡಿಟಿ ಸಮಸ್ಯೆ ಬರುವಂತಹದ್ದು, ಇಂಥ ಕಾಯಿಲೆಗಳು ಬರುತ್ತದೆ ಅಲ್ವಾ, ಅದು ಹೆಚ್ಚು ಪಿತ್ತ ಮತ್ತು ವಾತದ ಇಂಬ್ಯಾಲೆನ್ಸಿನಿಂದ ಬರುವಂತಹದ್ದು. ಆ ಪಿತ್ತ ಮತ್ತು ವಾತವನ್ನು ಶಮನ ಮಾಡಲಿಕ್ಕೆ ಈ ಬಾಳೆದಿಂಡಿನ ಜ್ಯೂಸ್ ತುಂಬ ಪ್ರಯೋಜನಕಾರಿಯಾಗುತ್ತದೆ. ಇನ್ನು ಈ ದೊಡ್ಡ ಕರುಳು ಮತ್ತು ಸಣ್ಣ ಕರುಳಿಗೆ ಬಂದರೆ ಅದರ ಶುದ್ಧೀಕರಿಸಲಿಕ್ಕೆ ಅಥವಾ ಅದರಲ್ಲಿ ಬರುವಂತಹ ಹುಣ್ಣುಗಳಿರಬಹುದು, ಅಲ್ಸರ್ ಟೈಪ್ ಇರ್ಬೋದು, ಅಂತಹ ಸಮಸ್ಯೆಯನ್ನು ಗುಣಪಡಿಸಲು ಬಾಳೆದಿಂಡಿನ ಜ್ಯೂಸ್ ತುಂಬ ಹೆಲ್ಪ್ ಆಗುತ್ತದೆ. ಇನ್ನು ಈ ಕಿಡ್ನಿಯಲ್ಲಿ ಬರುವಂತಹ ಸಮಸ್ಯೆಗಳು, ಉರಿಮೂತ್ರ ಮತ್ತು ಕಿಡ್ನಿ ಸ್ಟೋನ್, ಇದಕ್ಕೆ ಬಾಳೆದಿಂಡಿನ ಜ್ಯೂಸನ್ನು ಕುಡಿಯುವುದರಿಂದ ಯುರಿನ್ ಜಾಸ್ತಿ ಪಾಸ್ ಮಾಡುತ್ತದೆ. ಇದರಿಂದ ಕಿಡ್ನಿಯಲ್ಲಿ ಬರುವಂತಹ ಸಮಸ್ಯೆಗಳು ಕೂಡ ಕಡಿಮೆಯಾಗುತ್ತದೆ. ಇದು ಯುರಿನ್ ಟ್ರ್ಯಾಕ್ ಇನ್ಫೆಕ್ಷನನ್ನು ಕೂಡ ನಿವಾರಣೆ ಮಾಡುತ್ತದೆ. ಇದರಲ್ಲಿ ಮಿನರಲ್ಸ್ ಮತ್ತು ವಿಟಮಿನ್ ಹೆಚ್ಚು ಇರುವ ಕಾರಣ ಇದು ಕಿಡ್ನಿ ಸ್ಟೋನನ್ನು ಕರಗಿಸಿ ಅದನ್ನು ಪಾಸ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತದೆ. ಇನ್ನು ಬೊಜ್ಜುಗೆ ಸಂಬಂಧಪಟ್ಟಂತೆ ನಮ್ಮ ಪಿತ್ತ ಮತ್ತು ವಾತವನ್ನು ಕಂಟ್ರೋಲ್ ಮಾಡುವ ಕಾರಣ ತಿನ್ನುವ ಆಹಾರದ ಕ್ರೇವಿಂಗ್ಸ್ ಕೂಡ ಬಾಳೆದಿಂಡಿನ ಜ್ಯೂಸ್ ಸೇವಿಸುವುದರಿಂದ ತುಂಬ ಹೆಲ್ಪ್ ಆಗುತ್ತದೆ. ಇನ್ನು ಯಾವ ಬಾಳೆದಿಂಡಿನ ಜ್ಯೂಸನ್ನು ಕುಡಿಯುವುದರಿಂದ ಒಳ್ಳೆಯದಾಗುತ್ತದೆ ಅಂತ ಹೇಳಿದರೆ, ಆಲ್ಮೋಸ್ಟ್ ಎಲ್ಲ ಬಾಳೆದಿಂಡಿನ ಜ್ಯೂಸನ್ನು ಕುಡಿಯುವುದರಿಂದ ಒಳ್ಳೆಯದಾಗುತ್ತದೆ. ಆದರೆ ಅದರಲ್ಲಿ ಪ್ರಮುಖವಾಗಿ ಕಲ್ಲು ಬಾಳೆ, ಬೂದಿ ಬಾಳೆ, ರಸಬಾಳೆ ಅದೆಲ್ಲ ಹೆಚ್ಚು ಎಫೆಕ್ಟಿವ್ ಆಗಿರುತ್ತದೆ. ಇನ್ನು ಈ ಬಾಳೆದಿಂಡಿನ ಜ್ಯೂಸನ್ನು ಹೇಗೆ ಮಾಡೋದು ಅಂದರೆ, ಬಾಳೆದಿಂಡನ್ನು ತೆಗೆದುಕೊಂಡು ಬಂದು ಅದನ್ನು ಕ್ರಷ್ ಮಾಡಿ ಅದರ ರಸ ತೆಗೆದರೆ ಸಾಕು. ಅದಕ್ಕೆ ಯಾವುದೇ ಸಕ್ಕರೆ ಅಥವಾ ಬೆಲ್ಲವನ್ನು ಸೇರಿಸುವ ಹಾಗಿಲ್ಲ. ಈಗ ಜ್ಯೂಸ್ ಅಂತ ಹೇಳಿದರೆ ಹೆಚ್ಚಾಗಿ ಸಕ್ಕರೆ ಆ್ಯಡ್ ಮಾಡ್ತಾರಲ್ಲ, ಆದರೆ ಇದಕ್ಕೆ ಏನನ್ನು ಕೂಡ ಹಾಕುವ ಹಾಗಿಲ್ಲ. ಇದನ್ನು ದಿನಕ್ಕೆ ನೂರೈವತ್ತು ಮಿಲಿ ಜ್ಯೂಸನ್ನು ಕುಡಿಯಬಹುದು. ಅದು ಕೂಡ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತೆಗೆದುಕೊಂಡರೆ ತುಂಬ ಒಳ್ಳೆಯದು. ಇದನ್ನು ಆಹಾರಕ್ಕಿಂತ ಮುಂಚೆ ಸೇವಿಸಬೇಕು. ಇನ್ನು ಈ ಶೀತ ಪ್ರಕೃತಿ ಇರುವಂಥವರು ಇದಕ್ಕೆ ಸ್ವಲ್ಪ ಕಾಳು ಮೆಣಸಿನ ಪುಡಿ, ಸ್ವಲ್ಪ ಉಪ್ಪು ಸೇರಿಸಿ ತೆಗೆದುಕೊಳ್ಳಬಹುದು. ಹಾಗಂತ ಹೇಳಿ ಅಂಥವರು ಶೀತ ಪ್ರಕೃತಿ ಹೆಚ್ಚು ಇರುವವರು ತೆಗೆದುಕೊಳ್ಳಬೇಕಂತೇನಿಲ್ಲ.
ಹೆಚ್ಚಾಗಿ ಈ ಪಿತ್ತ, ಹೊಟ್ಟೆ ಉರಿ, ಹೊಟ್ಟೆಯಲ್ಲಿ ಅಲ್ಸರ್ ಅಥವಾ ಯುರಿನ್ ಟ್ರ್ಯಾಕ್ ಇನ್ಫೆಕ್ಷನ್ ಆಗುವಂತಹದ್ದು ಅಥವಾ ಕಿಡ್ನಿ ಸ್ಟೋನ್ ಇರುವವರು ಆ ಸಮಸ್ಯೆ ಶಮನ ಆಗೋ ತನಕ ತೆಗೆದುಕೊಳ್ಳಬೇಕು. ಆಮೇಲೆ ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ತಗೊಂಡ್ರೆ ಸಾಕಾಗುತ್ತದೆ. ಇನ್ನು ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಮಂದಿಯನ್ನು ಬಿಟ್ಟು ಬಿಡದೆ ಕಾಡುವಂತಹ ಕಾಯಿಲೆ ಎಂದರೆ ಅದು ಸಕ್ಕರೆ ಕಾಯಿಲೆ ಅಥವಾ ಮಧುಮೇಹ. ಒಮ್ಮೆ ದೇಹಕ್ಕೆ ಮಧುಮೇಹ ಅಂಟಿತೆಂದರೆ ಮನುಷ್ಯನ ಜೀವನ ಶೈಲಿಯೇ ಬದಲಾಗಿ ಬಿಡುತ್ತದೆ. ಅಂಥವರಿಗೆ ಬಾಳೆದಿಂಡಿನ ರಸವನ್ನು ಸೋಸದೆ ಹಾಗೆ ಕುಡಿದರೆ ಅವರ ದೇಹದಲ್ಲಿನ ಸಕ್ಕರೆ ಅಂಶ ತಕ್ಕ ಮಟ್ಟಿಗೆ ನಿಯಂತ್ರಣಕ್ಕೆ ಬರುತ್ತದೆ. ಇನ್ನು ಈ ಬಾಳೆದಿಂಡಿನ ಪಲ್ಯವನ್ನು ಹೇಗೆ ಮಾಡುವುದು ಅಂದರೆ, ಮೊದಲಿಗೆ ಬಾಳೆದಿಂಡಿನ ಮೇಲಿನ ಪದರವನ್ನು ತೆಗೆದು ದಿಂಡನ್ನು ತೆಳ್ಳಗೆ ವೃತ್ತಾಕಾರವಾಗಿ ಕತ್ತರಿಸಿಕೊಳ್ಳಿ. ಅದನ್ನು ಚಿಕ್ಕ ಚಿಕ್ಕದಾಗಿ ಹಚ್ಚಿಕೊಳ್ಳಿ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎರಡು ಚಮಚ ಎಣ್ಣೆ ಹಾಕಿ ಅದು ಬಿಸಿಯಾದಾಗ ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಕರಿಬೇವು, ನಾಲ್ಕು ಹಸಿಮೆಣಸಿನಕಾಯಿ ಹಾಕಿ ಫ್ರೈ ಮಾಡಿ. ಆಮೇಲೆ ಕತ್ತರಿಸಿದ ಎರಡು ಕಪ್ಪು ಬಾಳೆದಿಂಡು, ಒಂದು ಕಪ್ಪು ನೀರು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಿ. ನೀರೆಲ್ಲ ಆವಿಯಾದ ಮೇಲೆ ಇದಕ್ಕೆ ಅರಶಿನ, ಉಪ್ಪು ಸೇರಿಸಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಗ್ಯಾಸ್ ಆಫ್ ಮಾಡಿ ಕಾಲು ಕಪ್ಪಿನಷ್ಟು ತೆಂಗಿನ ತುರಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ಬೇಕಿದ್ದರೆ ನಿಂಬೆಹಣ್ಣಿನ ರಸ ಕೂಡ ಸೇರಿಸಿಕೊಳ್ಳಬಹುದು. ಇನ್ನು ಬಾಳೆದಿಂಡಿನಲ್ಲಿರುವಂತಹ ಹಲವಾರು ಆರೋಗ್ಯಕರ ಅಂಶಗಳ ಬಗ್ಗೆ ಮತ್ತು ಅದರಲ್ಲಿ ಯಾವ ರೀತಿಯಾಗಿ ಜ್ಯೂಸ್ ಮಾಡ್ಬೋದು ಮತ್ತು ಅದನ್ನು ಯಾವ ರೀತಿಯಾಗಿ ಸೇವಿಸ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೀರಾ. ಅದೇ ರೀತಿಯಲ್ಲಿ ಬಾಳೆದಿಂಡು ಅಂತ ಹೇಳೋದು ಈ ಪೇಟೆಯಲ್ಲಿ ಇರುವವರಿಗೆ ಸಿಗುವುದಿಲ್ಲ ಅಂತ ಸಮಸ್ಯೆ ಏನಿಲ್ಲ, ಸಾಧಾರಣವಾಗಿ ಪೇಟೆಯಲ್ಲಿ ಸಿಗುತ್ತದೆ. ಅದನ್ನು ಉಪಯೋಗಿಸಿಕೊಂಡು ಜ್ಯೂಸ್ ಮಾಡುವುದಾಗಲಿ ಅದನ್ನು ಸೇವಿಸಿಕೊಂಡು ನಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.